ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome to Muralikrishna vlog K A ಸಿಕ್ಸ್ಟೀನ್ಗೆ ಸ್ವಾಗತ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ದುರ್ಗಮ್ಮ ದೇವಸ್ಥಾನದ ಜಾತ್ರೆ ಇದೆ. ನೋಡಿ, ದೇವಸ್ಥಾನದ ಆರತಿ ಮಾಡಿರೋದು. ಇದು ಮಂಗಳವಾರದ ವಿಡಿಯೋ ಆಗಿರುತ್ತೆ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡಿ.
ಕೊಡಮ್ಮ, ಹಿಡ್ಕಂತೀನಿ. ಬಾ ಈ ಕಡೆ ಬಿಡಮ್ಮ. ಬಾ.
ಯಾರು ಹಿಂದೆ ಮುಂದೆ ಹೋಗ್ಬೇಡ್ರಿ, ದಯವಿಟ್ಟು ಖಾಲಿ ಬರ್ತೀವಿ.
ಅಜ್ಜಿ ತಗೋ, ಕಳ್ಸು ಕಳ್ಸು. ಈ ಸಂಧ್ಯಾಗೆಲ್ಲಿ ಪಾಪನ ಹಿಡ್ಕೊಂಡು ನೀನು. ಅಜ್ಜಿ ತಗೋ, ಅಜ್ಜಿ ತಗೋ. ಒಪ್ಲೆ ಹಾಕಿಲ್ಲ ಮಾಮ.
ಈಗ ದೇವಸ್ಥಾನ ದುರ್ಗಾ ಪರಮೇಶ್ವರಿಗೆ ಆರತಿ ಎಲ್ಲ ಬೆಳಗಿದ ಮೇಲೆ ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಪ್ರಸಾದ ವ್ಯವಸ್ಥೆನೂ ಕೂಡ ಮಾಡಲಾಗಿತ್ತು ನಮ್ಮೂರಿನವ್ರಿಗೆ. ಸೊ ಎಲ್ಲರೂ ಕೂಡ ಲೈನಲ್ಲೇ ನಿಂತ್ಕೊಂಡು ಪ್ರಸಾದನ ತೊಗೊಳ್ತಾ ಇದ್ದೀವಿ. ತೊಗೊಂಡ್ಬಿಟ್ಟು ಊಟ ಮಾಡಿ ನಾನು ನನ್ನ ಮಗಳನ್ನ ಎತ್ಕೊಂಡೆ, ಪ್ರಸಾದನ ತೊಗೊಂಡೆ. ಅದಾದಮೇಲೆ ಎಲ್ಲರೂ ಕೂಡ ಅನ್ನ ಟ್ಯಾಕ್ಟ್ರಿನಲ್ಲೇ ಬಂದಿದ್ವಿ ಊರಿಂದನೇ. ಹನ್ನೊಂದು ಟ್ಯಾಕ್ಟ್ರಿ ಕೂಡ ಬಂದಿದ್ವು ನಮ್ಮೂರಿಂದ ಇಲ್ಲಿಗೆ ದೇವಸ್ಥಾನಕ್ಕಂತಲೇ ಅಂತ ಹೇಳ್ತೀನಿ. ಹಾಗೆ ಶುಕ್ರವಾರ ರಥೋತ್ಸವ ಇದೆ ದುರ್ಗಾ ಪರಮೇಶ್ವರಿ ದೇವಿದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮ್ಮ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್. ಹಾಗೆ bye, thank you so much.